ಸಮುದಾಯದವರ ಪಕ್ಷದಲ್ಲಿ ನೋಡ ಎಲ್ಲ ಹೇಳಕ್ಕಲ್ಲ ಬಹಿರಂಗ ಎಲ್ಲ ಹೇಳಕ್ ಅಲ್ಲ ಕೆಲವು ದುಷ್ಟಶಕ್ತಿಗಳು ಏನೋ ಆಟ ಆಡ್ತದ ಅವ್ರಿಗೆಲ್ಲ ಒಂದ್ ಕಡೆ ಭಯಭೀತರಾಗಿದ್ದಾರೆ ಒಟ್ಟಾಗ್ತಿರೋದಕ್ಕೆ ಅದಕ್ಕೂತ್ರ ವೀರಶೈವ ಲಿಂಗಾಯತ ಮಹಾಸಂಗಮ ಎಲ್ಲ ಜಿಲ್ಲೆಯಲ್ಲಿ ಪೂರ್ವ ಸಭೆಗಳು ಅಂತಿಮವಾಗಿ ದಾವಣಗೆರೆ ಸಮಾವೇಶ ಮಾಡ್ತೀವಲ್ಲ ಅಂದು ಸರಿಯಾದ ರೀತಿ ದಿಕ್ದಲ್ಲಿ ನಡೀಬೇಕಂತ ಹೇಳಿ ನಿರ್ಣಯವನ್ನು ಅವತ್ತು ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ ಈಗ ಯಾರು ಲಿಂಗಾಯತರಲ್ಲ ಎಲ್ಲರಿಗೂ ಗೊತ್ತಿರ್ತಕ್ಕಂತ ವಿಚಾರ ಈಗ ಕೆಲವರು ಮಾತಾಡ್ತಿರ್ತಾರೆ ಏನು ಮಾತಾಡ್ ನೋಡಿ ಏನಾಗಿದೆ ಈಗ ಒಂದ್ ನಿಮಿಷ ಒಬ್ಬ ಸಮುದಾಯದ ದೊಡ್ಡ ಒಂದು ಮಾತು ಸ್ಪಷ್ಟವಾಗಿ ಈಗ ಹೇಳೋದು ಹೇಳುದು ಬರ್ತೀನಿ ನಾ ನೇರ ಪಾಯಿಂಟ್ ಬರ್ತೀನಿ ಯತ್ನಾಳು ನಮ್ಮ ಸಮುದಾಯ ನಾಯಕ ಇಲ್ಲ ಅಂತಲ್ಲ ಕೇಂದ್ರ ಸಚಿವರಾಗಿದ್ದಂತ ಅವರ ಮುಖಾಂತರ ಕೆಲವರು ಮಾತಾಡಿಸ್ತದ ಅವ್ರು ಬಲಿ ಪಶಿ ಹಾಕಾರೆ ಅವ್ರ ಬಲಿ ಪಶಿ ಆಗಬಾರ್ದು ಅಂತ ನಮ್ಮ ಉದ್ದೇಶ ಅದನ್ನ ಸಮಯ ಸಂದರ್ಭ ಬಂದಾಗ ಕಾಲ ಕೂಡಿ ಬರ್ಬೇಕೆಲ್ಲವನ್ನ ಈ ನೋಡಿ ನಾವು ಕಾಲ ಕೂಡಿ ಬಂತು ಒಂದಾದ್ವಿ ಕಾಲ ಸಮುದಾಯದ ನಾವು ಅವರೇ ಚೆನ್ನಾಗಿದ್ವೋಣ ಕೆಲವು ದುಷ್ಟಶಕ್ತಿ ಹೊಡಿತಕ್ಕ ಪ್ರಯತ್ನ ಮಾಡಿದ್ರೆ ನಾವು ಆಗ್ತಾರೆ ನಮಗೆ ಅವ್ರ ಬಗ್ಗೆ ಈಗಲೂ ಗೌರವ ಇದೆ ನಾ ಈ ನಾನು ಕೆಲವೊಂದು ಇಲ್ಲ ಅಂತಲ್ಲ ಆತ್ಮಲೌನಕರ ಮಾಡ್ಕೊಂಡು ನಾವೆಲ್ಲ ಒಟ್ಟಾಗಿ ಒಂದಾಗಿ ಹೋಗೋಣ ಸಮುದಾಯ ಇಲ್ಲಿ ರೇಣುಕಾಚಾರ್ಯ ಅಥವಾ ಯಡಿಯೂರಪ್ಪ ವಿಜೇಂದ್ರ ಎತ್ತಾಳು ಈ ಕೂತರು ಯಾರು ಅಲ್ಲ ನಮಗ್ ಮುಖ್ಯ ಸಮಾಜ ಸಮಾಜವನ್ನ ಇವತ್ತು ಯಾರು ಷಡ್ಯಂತ್ರ ಮಾಡ್ತಾರೆ ಅದಕ್ಕೆ ನಾವು ಒಟ್ಟಾಗಿ ಹೇಳಿ ಎಲ್ಲರಲ್ಲೂ ವಿನಂತಿ ಮಾಡ್ತೀನಿ ನಮ್ಗೆ